Hi, welcome back to channel. ಇವತ್ತಿನ ಲಾಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ದೀಪಕ್ ಅವರ ಅಜ್ಜನ ಮನೆಗೆ ಹೊರಟಿದ್ದೀವಿ. ಫಸ್ಟ್ ಟೈಮ್ ನಾವು ಎಲೆಕ್ಟ್ರಿಕ್ ಬೈಕ್ ತೊಗೊಂಡು ಮೂರು ಜನ ಹೋಗ್ತಾ ಇರೋದು. ವಾತಾವರಣ ನೋಡಿದ್ರೆ ಮಳೆ ಬರೋ ಹಾಗಿತ್ತು. ಮಧ್ಯಾಹ್ನ ಊಟಕ್ಕೆ ಟೈಮಿಗೆ ಹೋಗ್ತಾ ಇದ್ದೀವಿ. ಈಗ ಸುಮಾರು ದಿನ ಆಯ್ತಲ್ಲ, ಈ ಕಡೆ ಅಂತೂ ಡೈಲಿನೂ ಮಳೆ ಬರ್ತಾನೆ ಇದೆ. ಅಜ್ಜಿ ಅಂತ ಹಪ್ಪಳ ಕರಿತಾ ಇದ್ದೀನಿ. ಆಗಲೇ ಊಟದ ಟೈಮ್ ಆಗಿತ್ತು. ಸೊ ಅಜ್ಜಿ ಹಪ್ಪಳನೆಲ್ಲ ಕರಿತಾ ಇದ್ದಾರೆ. ಅಕ್ಕಿ ಹಪ್ಪಳ ಒಂದಷ್ಟಿತ್ತು ಅಂತ ಕರಿತಾ ಇದ್ದಾರೆ. ಮಳೆಗಾಲದಲ್ಲಿ ಜಾಸ್ತಿ ಸ್ಟಾಕ್ ಇಟ್ಟಿರೋದು. ಆಮೇಲೆ ಅನ್ನ ಸಾಂಬಾರು, ಅಪ್ಪೆ ಹುಳಿ ಅದು ಇದು ಎಲ್ಲ ಮಾಡಿದರು. ಊಟ ಮಾಡ್ಕೊಂಡ್ವಿ. ಆಮೇಲೆ ಜೋರಾಗಿ ಮಳೆ ಬೇರೆ ಸ್ಟಾರ್ಟ್ ಆಯಿತು. ಹಿಂದಿನ ದಿನ ಗುಡುಗು ಮಿಂಚೆಲ್ಲ ಆಗಿಬಿಟ್ಟು ಇನ್ವರ್ಟರ್ ಬೇರೆ ಸುಟ್ಟೋಗಿತ್ತಂತೆ. ಅದಕ್ಕೆ ಅಜ್ಜಿ ಹೇಳಿದರು. ಅವ್ರಿಗೆ ಅದು ಗೊತ್ತಾಗಲ್ಲ. ಸೊ ದೀಪಕ್ ಅವರು ಅದನ್ನು ರಿಪೇರಿ ಮಾಡಿಸ್ಕೊಡ್ತಾರೆ. ಅದನ್ನು ತೊಗೊಂಡು ಹೋಗಿ ಬಂದಿದ್ವಿ. ಹಾಗೆ ಒಂದು ರೌಂಡ್ ಜೋರಾಗಿ ಮಳೆ ಕೂಡ ಒಯ್ದಿದ್ದಾಯಿತು.
ನಿಗೆ ಹೋದಂಗೆ ಯಾಡಂಕಣ ಕರಕ ಅಂತಂದ್ರೆ ಆಗಿತ್ತು.
ನಂಗೆ ಗೊತ್ತಿತ್ತು ಹಿಂಗೆ ಒಳಗೆ ಹಾಕೊಳ್ಳಿ, ನಿಮ್ಗೆ ಹೇಳ್ರೆ ಕೇಳಲ್ಲ.
ಹಾ, ಮುಂದೆ ಬಾ, ಬಾ.
ನೋಡಿ, ಮಳೆಗಾಲದಲ್ಲಿ ಮಳೆ ಹೊಯ್ಯೋ ಥರ ಹೊಯ್ತಾ ಇದೆ. ನಂತರ ಮಳೆ ಎಲ್ಲ ಕಡಿಮೆ ಆದಮೇಲೆ ಹೊರಟಿದ್ದಾಯಿತು. ನಾನು ಯುಕ್ತ ಇಲ್ಲಿ nilekani teru ಅಲ್ಲೇ ಇಳ್ಕೊಂಡ್ವಿ. ದೀಪಕ್ ಅವರು ಪೇಟೆಗೆ ಹೋದರು, ಕೆಲಸ ಇದೆ ಅಂತ. ನಾನು ಯುಕ್ತ ಹಾಗೆ ಒಂದು ರೌಂಡು ತೇರ್ಪೇಟೆನೆಲ್ಲ ತಿರ್ಕೊಂಡು ಬಂದ್ವಿ. ಬನ್ನಿ, ನಿಮಗೂ ತೋರಿಸ್ತೀವಿ ತೇರ್ಪೇಟೆ ಹೇಗೆ ಕಾಣಿಸ್ತಾ ಇದೆ ಅಂತ. ಚಂಪಾಷಷ್ಠಿಯ ದಿನ ಪ್ರತಿ ವರ್ಷವೂ ಕೂಡ ಈ ರಥೋತ್ಸವ ಆಗುತ್ತೆ, ಸುಬ್ರಹ್ಮಣ್ಯ ದೇವರ ರಥೋತ್ಸವ ನೀಲೇಕಣಿದು. ರಥದಲ್ಲಿರುವ ದೇವರ ದರ್ಶನ ಮಾಡೋಕ್ಕೆ ಇಷ್ಟು ದನ ಕ್ಯೂ ಇರುತ್ತೆ ಯಾವಾಗಲೂ. ಅಲ್ಲಿ ದರ್ಶನ ಮಾಡಬೇಕು ಅಂದರೆ ಕ್ಯೂದಲ್ಲೇ ನಿಂತ್ಕೊಂಡು ಹೋಗಬೇಕಾಗತ್ತೆ. ಹೊರಗಡೆಯಿಂದನೇ ನಾವು ಕೈ ಮುಗಿದ್ಬಿಟ್ವಿ. ಆಮೇಲೆ ಕೆಳಗಡೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೊರಟ್ವಿ ನಾನು ಹೋಗ್ತಾ. ಇವಾಗ ತೇರ್ಪೇಟೆಯಲ್ಲಿ ಏನೆಲ್ಲ ಬಂದಿದೆ ಅಂತ ಒಂದು ರೌಂಡ್ ಹಿಂಗೆ ಕಣ್ಣಾಯಿಸ್ಕೊಂಡು ಬರೋಣ ಬನ್ನಿ. ಹಾಂ, ಎಂಥದ್ದು ಬಲೂನು? ಹಾಂ, ಬಾಯ್ ಸೈಡಿಗೆ ಬನ್ನಿ. ಹ್ಞೂ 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 ತಡೆ ತಡೆ.
ಹತ್ತು ಹೋಗು. ಹಾಗೆ ದೇವ್ರ ದರ್ಶನ ಮಾಡಿಕೊಂಡು ಕಾಣಿಕೆನ ಹಾಕಿ ಇವಾಗ ಮತ್ತೆ ಮೇಲ್ಗಡೆ ಹೊರಟ್ವಿ. ಚಪ್ಪಲ್ ಆ ಕಡೆ ಇದ್ದು.
ಕಲರ್ ಇದಾವ. ಹಾ, ಅದೇ ಅದೇ, ಒಂದು ಗೋಲ್ಡನ್, ಒಂದು ಸಿಲ್ವರ್ ಇದಾವೆ.
ಈ ಬ್ಲ್ಯಾಕ್ ಕೊಡಿ.
ಮೇಲ್ಗಡೆದು ಸಿಲ್ವರು, ಗೋಲ್ಡನ್ನು, ಕೆಳಗಡೆದು ಸಿಲ್ವರು. ಹಾ.
ಯಾವ ಕಲರ್ ಬೇಕು? ಹಾಂ, ಪರ್ಪಲ್. ಎಷ್ಟು ಪರ್ಪಲ್ ಕಲರ್ ಬಲೂನ್? ಹಾಂ ಹಾಂ, ನಡಿ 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 ನಡಿ. ಸ್ಟ್ರಾ ಉಂಟಾ? ಸಾಕು, ಲೋಟ ಕೊಡು. ಚಲೋ ಇದ್ದ? ಹಾಂ, ಕುಡಿ. ಹೆಂಗಡ ಗೊತ್ತಿದೆ. ಹ್ಞೂ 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 ಹ್ಞೂ.
ನಾನು ಯುಕ್ತ ಎಲ್ಲ ಕಡೆ ಒಂದು ರೌಂಡು ತಿರುಗಿದ್ದಾಯ್ತು. ಯುಕ್ತ ಮನೆಯಿಂದ ಹೋಗುವಾಗಲೇ ಒಂದು ಡಾಲ್ ತೊಗೊಂಡು ಹೋಗಿದ್ಲು, ಅವಳ ಮಗಳಂತ ಅವಳು. ಇತ್ತೀಚೆಗೆ ಎಲ್ಲ ಕಡೆನೂ ಅವಳು ಡಾಲ್ ಇಟ್ಕೊಂಡು ತಿರುಗ್ತಾಳೆ. ಹಾಗೆ ಒಂದಷ್ಟು ಜನ ವ್ಯೂವರ್ಸ್ ಎಲ್ಲ ಸಿಕ್ಕಿ ಮಾತಾಡಿಸಿದ್ದು ಖುಷಿ ಆಯಿತು ನಮಗೂ ಕೂಡ. ಜೊತೆಗೆ ಇನ್ನೊಂದಷ್ಟು ಜನ ಕನ್ಫ್ಯೂಸಲ್ಲಿದ್ದರು ಮಾತಾಡ್ಸೋದು ಬೇಡವಾ ಅಂತ. ನೀವು ಮಾತಾಡ್ಸಿದ್ರೆ ಖಂಡಿತ ನಾವು ಮಾತಾಡ್ತೀವಿ, ನಮಗೂ ಖುಷಿ ಆಗುತ್ತೆ. ಸಣ್ಣ ಪುಟ್ಟ ಖರೀದಿ ಕೂಡ ಆಯಿತು. ಬ್ಯಾಂಗಲ್ಸ್ ತೊಗೊಂಡೆ, ಆಮೇಲೆ ಇಯರಿಂಗ್ ತೊಗೊಂಡೆ, ಆಮೇಲೆ ಯುಕ್ತ ಕಬ್ಬಿನ ಹಾಲು ಕುಡಿದ್ಲು. ಹೀಗೆ ಸಣ್ಣ ಪುಟ್ಟದೆಲ್ಲ ಮುಗಿಸ್ಕೊಂಡು ಎಂಜಾಯ್ ಮಾಡಿಕೊಂಡು ದೀಪಕ್ ಅವರು ಅಷ್ಟೊತ್ತವರೆಗೆ ಬಂದರು. ನಂತರ ಅಲ್ಲಿಂದ ಹೊರಟ್ವಿ. ನಿಮಗೆಲ್ಲ ಇವತ್ತಿನ ಈ ಪುಟ್ಟ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ, ಲೈಕ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡಿದವರು ಬೆಲ್ ಐಕನ್ ಕೂಡ ಒತ್ತಿ. ಹಾಗೆ ತುಂಬ ಜನ ಲೈಕ್ ಮಾಡ್ದೇನೆ ಸುಮ್ಮನೆ ವಿಡಿಯೋ ನೋಡ್ತೀರಾ, ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಲ್ಲ ಶೇರ್ ಮಾಡಿ. Thank you for watching. Bye bye.